Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀವಿ. ಹೈದರಾಬಾದ್ನಾಗೆ ಫುಲ್ ನೈಟ್ ಎಲ್ಲ ಗಾಡಿ ಹೊಡೆದು ಕರೀಂನಗರ್ ಹತ್ರ ಬಂದು ಮಕ್ಕೊಂಡಿದ್ದೆ. ಇವಾಗ ರಿಂಗ್ ರೋಡ್ ಹತ್ತಿದ್ಮೇಲೆ ಎಚ್ಚರ ಆಯ್ತು, ಹೋಗ್ತಾ ಇದೀವಿ ನೋಡಿ ರಿಂಗ್ ರೋಡ್ನಾಗೆ. ಇನ್ನು ಮುಂದೆ ಫಸ್ಟಿಗೆ ಎಲ್ಲಾನ ನಿಲ್ಸಿದ್ರೆ ತಿಂಡಿ ಗಿಂಡಿ ಮಾಡ್ಕೊಂಡು ರಿಂಗ್ ರೋಡ್ ಹತ್ಬೋದಾಗಿತ್ತು. ರಿಂಗ್ ರೋಡ್ ಹತ್ರ ಬಂದು ಎಬ್ರಿಸ್ಬಿಟ್ಟ. ಇವಾಗ ಸೀದಾ ಹೋಗ್ಬೇಕು. 60-70 ಕಿಲೋಮೀಟ್ರ್ ಇಳ್ದೋಗಿ ಹೋದ್ಮೇಲೆ ಅಡುಗೆ ಮಾಡ್ಕೋಬೇಕು. ಇಲ್ಲಿ ಹೋಗ್ತಾ ಇದೀವಿ ರಿಂಗ್ ರೋಡ್ನಾಗೆ. ಇಲ್ಲೆಲ್ಲಿ ನಿಲ್ಸಂಗಿಲ್ಲ ಏನಿಲ್ಲ ಅಡುಗೆ ಮಾಡೋಕ್ಕೆ. ಸೀದಾ ರಿಂಗ್ ರೋಡ್ಗೆ ಹೋಗ್ಬೇಕು. ಅಲ್ಲಿಗೆ ರಿಂಗ್ ರೋಡ್ ಇಳ್ದೆ ಹೋಗ್ಬೇಕು. ರಿಂಗ್ ರೋಡ್ ಇಳ್ದೋಗಿ ಸಿಗನ್ ಬನ್ನಿ. ಇಲ್ಲಿ ನೋಡ್ ಗುರು, ಖಾಲಿ ಕ್ರೇಟಿನ ಗಾಡಿ ಬಿದ್ದತೆ. ಸಿಕ್ಸ್ ವೀಲ್ ಕ್ಯಾಟ್ರು, ಖಾಲಿ ಕ್ರೇಟ್ ಅಲ್ಲ ಅದು. ಇವಾಗ ಕಿತ್ಲೆಹಣ್ಣಿನ ಲೋಡು ಇವಾಗೆಲ್ಲ ಬಿದ್ದತ್ ನೋಡಿ. ಆ ಕಡೆ ರೈಟ್ ಸೈಡಿಗೆ ಹೋಗಿ ಡಿವೈಡರ್ ಹತ್ತಿ ಪಲ್ಟಿ ಹೊಡೆದಿರೋದು ನೋಡಿ. ಅಲ್ಲಿ ಕಾಣ್ತಾ ಇರ್ಬೋದು ಗಿಡಗಳೆಲ್ಲ ಮುರಿದಿರೋದು. ಆಂಬುಲೆನ್ಸ್ ಬಂದಂಗೆ ಐತೆ, ಅದ್ರ ಜಾಗನೇ ಬಿಟ್ಟಂಗೆ ಆಗಲ್ಲ ಯಾರು. ನೋಡಿ ಇವಾಗ ಪಲ್ಟಿ ಹೊಡೆದತ್ತಿಲ್ಲ, ಜಸ್ಟ್ ಆಗಿರೋದು ಕಿತ್ಲೆಹಣ್ಣಿನ ಗಾಡಿ. ಇವರು ಇಲ್ಲಿಗೆ ಬಂದಿರೋದು ಆಂಬುಲೆನ್ಸ್ ಅನ್ಸುತ್ತೆ ಮೋಸ್ಟ್ಲಿ, ಡ್ರೈವರ್ನ ಕರ್ಕೊಂಡು ಹೋಗೋಕೆ. ನೋಡಿ ಕಿತ್ಲೆಹಣ್ಣಿನ ಗಾಡಿ ಪಲ್ಟಿ ಹೊಡೆದ್ಬಿಟ್ಟತೆ. ಡ್ರೈವರ್ ಎಲ್ಲಿದ್ದಾನಪ್ಪ ಗುರುವೇ? ಅಲ್ಲೆಲ್ಲ ಕುತ್ಕೊಂಡಿದ್ದಾರೆ ನೋಡಿ ಮರದಡೆನೆ. ಕ್ಲೀನರ್ಗೆ ತಲೆಗೆ ಹೊಡೆತ ಬಿದ್ದತೆ. ಇದು ಬ್ಯಾಂಡೇಜ್ ಮಾಡಿ ಕುಂದ್ರಿಸಿದ್ರಲ್ಲಿ. ಆಂಬುಲೆನ್ಸ್ ಬಂತು, ಆಂಬುಲೆನ್ಸ್ ಒಳಗೆ ಹತ್ಸರು. ಆಂಬುಲೆನ್ಸ್ ಫುಲ್ ಜೋರಾಗಿ ಬಂತು. ನಾನು ಎಲ್ಲಿ ಬರ್ತದ ಅಂತ ಬಗ್ಗೆ ನೋಡಿದ್ರೆ ಹಿಂದೆನೇ ಐತೆ. ಆ ಡ್ರೈವರ್ಗೂ ಹೊಡೆತ ಬಿದ್ದತೆ. ಮೋಸ್ಟ್ಲಿ ಯಾರೋ ಕಾರ್ನರ್ ಎಲ್ಲ ಚಮಕ್ ಕೊಟ್ಟಿರ್ಬೇಕು, ಅದಕ್ಕೆ ಗಾಡಿ ರೈಟ್ ಸೈಡಿಗೆ ಹೋಗಿರೋದು. ಸುಮ್ಮನೆ ಯಾರೋ ರೈಟ್ ಸೈಡಿಗೆ ಹೋಗಲ್ಲ. ಅದ್ರಾಗ ರೈಟ್ ಸೈಡ್ಗೆ ಹೋಗಿ ಡಿವೈಡರ್ ಹತ್ತಿ ಬಿದ್ದತ್ತಂದ್ರೆ ಏನೋ ಚಮಕ್ ಕೊಟ್ಟಿರ್ತಾರೆ ಕಾರ್ನರು, ಇಲ್ಲ ಯಾವ್ದೊಂದು ಬಸ್ನವ್ರು ಚಮಕ್ ಕೊಟ್ಟಿರ್ಬೇಕು. ಬಸ್ ಅಂತೂ ಬರಲ್ಲ ಈ ಬೈಪಾಸ್ನಾಗೆ. ರೈಟ್ ಸೈಡಿಗೆ ಯಾಕೆ ಹೋದಂತ ಗೊತ್ತೇ ಇಲ್ಲ. ಸ್ಪೀಡ್ ಇತ್ತು ಡೌನ್ನಾಗೆ, ಫುಲ್ ಡೌನ್ ಇದೆ, ಸ್ಪೀಡ್ ಇತ್ತೇನೋ ಅದಕ್ಕೆ ಪಲ್ಟಿ ಹೊಡೆದಿರೋದು. ಡ್ರೈವರ್ಗೆ ಏನಾಗಿಲ್ಲ ಪಾಪ, ಸಣ್ಣ ಪುಟ್ಟ ವೇಟ್ ಆಗಿದ್ದಾವೆ. ಹೆಂಗೋ ಹೋಗಿದ್ದಾನೆ ಬಿಡಿ, ಬಿದ್ದತೆ, ನಾವು ಹೋಗ್ಕೊಂಬಂದು.
ಬಂದು ಶಾದ್ನಗರ್ ಟೋಲಲ್ಲಿ ಟೀ ಕುಡಿಯೋಣ ಅಂತೇಳಿ ನಿಲ್ಸಿದ್ವಿ. ಇಲ್ಲಿ ಪಾಪ ಒಬ್ಬನ ಬಿಸ್ಲಾಗೆ ಮೊಬೈಲಿಂದು ಸ್ಟ್ಯಾಂಡು, ಪರ್ಸು ಮತ್ತೆ ಕಾರ್ಗೆ ಹಾಕೋಣವೆಲ್ಲ ಮಾರೋ ನಾವು ಕರೆದು ಒಂದು ಫೋನಿನ ಸ್ಟ್ಯಾಂಡ್ ತಕೊಂಡ್ವಿ. ಫೋನಿನ ಸ್ಟ್ಯಾಂಡ್ ಇರ್ಲಿಲ್ಲ. ಟೀ ಕುಡಿಯೋಣ ಅಂತ ಹೇಳಿ ಇವಾಗ ಡಾಬಾದೊಳಗೆ ಹೋಗ್ತಾ ಇದೀನಿ. ಎತ್ಲಾಗ ಹೋದ್ ನಮ್ಮ ಹುಡುಗ ಡಾಬಾದಾಗ ಟೀ ಕುಡಿಯೋಣ ಅಂತ ಹೇಳಿದ್ವಿ. ಮೋಸ್ಟ್ಲಿ ಡಾಬಾದೊಳಕ್ಕೆ ಹೋಗಿರ್ಬೋದು. ಇಲ್ಲಿ ಸೇಬಿನ ಗಾಡಿ ನಿಂತೈತ್ ನೋಡಿ ನಮ್ಮ ಎದುರಿಗೆ ಕಾಣ್ತಾ ಇದೆ ಲೆಫ್ಟ್ ಸೈಡಿಗೆ. ಅನಾಚಿ ಗಾಡಿ ಹಿಮಾಚಲ್ ಪ್ರದೇಶದಿಂದ ಬಂದಿರೋದು.
ಸಿಮ್ಲಾ ಇಲ್ಲ ಸೋಲನ್ನಿಂದ ತುಂಬ್ಕೊಂಡು. ಹಿಮಾಚಲಿನ ಸೇಬು ಸ್ಮೆಲ್ಲೇ ಬರ್ತಾ ಇಲ್ಲ ಗುರು. ಕಾಶ್ಮೀರಿನ ಸೇಬ್ ಆಗಿದ್ರೆ ಘಮ ಘಮ ಅಂತ ಸ್ಮೆಲ್ ಬರೋದು. ಇದ್ಯಾವ್ದೋ ಹಿಮಾಚಲಿನ ಗಾಡಿ ಪಕ್ಕದಾಗ ಬಂದ್ ನಿಲ್ಸಿದ್ರು ಒಂಚೂರು ಸ್ಮೆಲ್ ಬರ್ತಾ ಇಲ್ಲ. ಇವಾಗ ಬಂದು ನೋಡಿ ಒಂದ್ ಟೀ ಕುಡಿಯೋನು, ಟೀ ಕುಡಿಯೋಣ ಅಂತೇಳಿ. ನಾವು ಬೆಳಗ್ಗಿಂದ ಏನೇನೋ ತಿಂದಿಲ್ಲ. ಇಲ್ಲಿ ಟೀ ಕುಡ್ದು ಏನಾದ್ರು ಸ್ನಾಕ್ಸ್ ತಕೊಂಡು ಮುಂದೆ ಅಲ್ಲಿ ಬಾಲ್ನಗರದಾಗ ಹೋಗಿ ಏನಾದ್ರು ತಕೊಂಡು ತರಕಾರಿ ಅವೆಲ್ಲ ತಕೊಂಡು ಮುಂದೆ ಹೋಗಿ ಅಡ್ಗೆ ಮಾಡೋಣ. ಬನ್ನಿ, ಟೀ ಕುಡ್ದು ಹೋಗೋಣ ಇವಾಗ.
ಚಿಕನ್ ಮಾಡೋಣ ಅಂತೇಳಿ ಚಿಕನ್ ತಂದ್ವಿ, ಒಂದು ಕೆಜಿ ಚಿಕನ್ ಮಾಡೋಣ ಅಂತೇಳಿ ಸೈಡ್ ಹಾಕಿದ್ರೆ ಚಾಕುನೇ ಸಿಗಂಗಿಲ್ಲ. ರಾತ್ರಿ ನಿನ್ನೆ ಬೇಳೆ ಸಾರು ಅನ್ನ ಮಾಡಿ ಚಾಕು ಎಲ್ಲೋಗೈತ, ಚಾಕು ಹುಡ್ಕಿದ್ರೆ ಸಿಗಂಗಿಲ್ಲ, ಏನಿಲ್ಲ. ಇವಾಗ ನಮ್ಮ ಹುಡ್ಗ ಕಳ್ಸಿದ್ನಿ ಚಾಕು ತಗೊಂಡು ಅಂತೇಳಿ. ತರಕಾರಿ ಹೆಚ್ಕೊಂಡ್ರೆ ಚಾಕುನೇ ಸಿಗ್ಲಿಲ್ಲ ಗುರು, ಅದಕ್ಕೆ ಬೇಜಾರಾಗಿ ನಿಂತೀವಿ ಇಲ್ಲಿ. ಇವಾಗ ಅಲ್ಲೇ ಎಲ್ಲಿದೀವಿ ಅಂದ್ರೆ ಕರ್ನೂಲ್ ಹತ್ತತ್ರ ಇದೀವಿ. ಕರ್ನೂಲ್ ಒಂದ್ 50 ಕಿಲೋಮೀಟರ್, ಒಂದ್ 50-60 ಕಿಲೋಮೀಟರ್ನಾಗ ಇರ್ಬೋದು ಅಷ್ಟೇ. ಹೊಟ್ಟೆ ಗುಡು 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 ಅಂತ ಐತೆ. ಬೆಳಗ್ಗಿಂದ ತಿಂಡಿ ಮಾಡಿಲ್ಲ ಏನಿಲ್ಲ, ಟೀ ಕುಡ್ಕೊಂಡ್ ಬಂದಿರೋದು. ಚಿಕನ್ ತಗೊಂಡು ಚಿಕನ್ ಮಾಡ್ಕೊಂಡು ಊಟ ಮಾಡೋಣ ಅಂತೇಳಿ ಇಲ್ಲಿ ಬಂದ್ರೆ ಚಾಕು ಸಿಗಂಗಿಲ್ಲ. ಎಲ್ಲೋ ಅಥವಾ ಏನೋ ಚಾಕು ಗಾಡಿಲ್ಲ ಹುಡುಕಿದ್ರೆ ಸಿಗ್ಲಿಲ್ಲ. ಅಲ್ಲಿ ಹಿಂದೆ ಅಂಗಡಿ ಐತೆ, ತಗೊಂಬ ಅಂತ ಕಳ್ಸಿದೀನಿ. ಚಿಕನ್ ಮಾಡೋದ್ ಹೆಂಗ ಅಂತೇಳಿ ನಿಮಗೆ ತೋರಿಸ್ತೀನಿ. ವಿಡಿಯೋ ನೋಡ್ತಾನೆ ಇರಿ ಎಂಡ್ವರೆಗೂ. ನಾನೆಂದು ಚಿಕನ್ ಮಾಡಿರೋದು ವಿಡಿಯೋ ಮಾಡಿಲ್ಲ, ಒಂದೇ ಒಂದ್ಸಲ ಮಾಡಿದ್ದೆ 14 ವೀಲಾಗೆ. ಇವಾಗ ಒಂದ್ಸಲಿ ಮಾಡ್ತೀನಿ. ಅವಾಗ ಸಾಂಬಾರ್ ಮಾಡಿದ್ದೆ, ಇವಾಗ ಬಿರಿಯಾನಿ ಮಾಡ್ತೀನಿ. ಅರ್ಧ ಬಿರಿಯಾನಿ ಅರ್ಧ ಫ್ರೈ ಮಾಡೋದು. ಇಷ್ಟ ಆದ್ರೆ ಹೇಳಿ, ಕಮೆಂಟ್ ಬಾಕ್ಸ್ ನಿಮ್ದೇ. ಚೆನ್ನಾಗೆ ಇದು ಚೆನ್ನಾಗಿ ಮಾಡ್ತೀನಿ ಅಂದ್ರೆ ಚೆನ್ನಾಗಿ ಹೇಳಿ, ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತ ಹೇಳಿ, ಬೇಜಾರಾಗಲ್ಲ ಅದಕ್ಕೇನು. ಇವಾಗ ನಮ್ಮ ಹುಡುಗ ಬರ್ಲಿ, ಅವ್ನು ಬಂದ್ಮೇಲೆ ಮಾಡೋಣ. ರೋಡ್ನಾಗ ನಿಲ್ಸಿದೀನಿ ನೋಡಿ ಗಾಡಿ. ನೀವು ಬಹಳ ಜನ ಕಮೆಂಟ್ ಹಾಕ್ತಿದ್ರಿ, ರನ್ನಿಂಗ್ನಾಗೆಲ್ಲ ಫೋನ್ ಇಟ್ಕೊಂಡು ವಿಡಿಯೋ ಮಾಡ್ಬೇಡ ಮಾಡ್ಬೇಡ ಅಂತೇಳಿ. ಅದಕ್ಕೆ ನಾನು ವಿಡಿಯೋ ಮಾಡ್ತಿಲ್ಲ, ನಿಲ್ಸ್ದಾಗ ಮಾಡ್ತಿರೋದು. ನಮ್ ಕ್ಯಾಮ್ರಾಮ್ಯಾನ್ ವಿಡಿಯೋ ಮಾಡೋದು. ಮೈಕ್ ತಕೊ ಬಂದಿದ್ದೆ, ಮೈಕಿಂದು ಅಡಾಪ್ಟರ್ ಇಲ್ಲಿ ಕಡ್ದ್ಬಿಟ್ಟ ಗುರು. ಗಾಡಿ ಒಳಗೆಲ್ಲ ಒಂದ್ ಇಲಿ ಮರಿ ಐತೆ, ನಾನು ನೋಡ್ಕೊಂಡಿಲ್ಲ ಏನಿಲ್ಲ. ಮೈಕಿಗೆ ಫೋನಿಗೆ ಹಾಕೋದು ಐಫೋನ್ ಇಂದ ಅಡಾಪ್ಟರ್ ಇಲ್ಲಿ ಕಡ್ದ್ಬಿಟ್ಟತೆ, ಅದಕ್ಕೆ ಅದು ಕಲ್ಲ ಗೊತ್ತಿಲ್ಲ, ಅದಕ್ಕೆ ಅದು ಸೈಡ್ ಇಟ್ಟಿದ್ದೀವಿ. ನಾನೇ ಸ್ವಲ್ಪ ನಿಲ್ಲಿಸಿದಾಗ ಇಲ್ಲ ಬಂದಾಗ ವಿಡಿಯೋ ಮಾಡ್ತಿರೋದು. ಇವಾಗ ಹೋಗಿದ್ದೆ ಸಾಂಬಾರಕ್ಕೆ, ಸಾಂಬಾರ್ ಅಲ್ಲಿ ನಿಲ್ಸೋಣ ಅಂತಿದ್ದೆ. ಇಲ್ಲಂತ ಸೈಡಿಗೆ ಹಾಕಿದ್ವಿ, ರೋಡ್ ಬಿಟ್ಟು ಮೇನ್ ರೋಡ್ ಅದೇ, ಅಲ್ಲೇ ಸೈಡಿಗೆ ಹಾಕ್ತಿದ್ವಿ. ಬಿಸಿಲು ಹೊಡಿತಂತೇಳಿ ಇತ್ಲಾಗ ಶೇಪ್ ಮಾಡಿದ್ವಿ. ಇವಾಗ ಬಿಸಿಲು ಬೀಳಲ್ಲ. ಅಡ್ಗೆ ಮಾಡ್ಕೊಂಡು ಊಟ ಗೀಟ ಮಾಡಿ ಎಲ್ಲಾನು ಸ್ವಲ್ಪ ಹೊತ್ತು ಹೋಗಿ ನಿದ್ದೆ ಮಾಡ್ಕೊಂಡು, ನಿದ್ದೆ ಬಂದ್ರೆ ನಿದ್ದೆ ಮಾಡೋದು, ಇಲ್ಲಾಂದ್ರೆ ಹೋಗೋದು. ಎಲ್ಲ ರೆಡಿ ಮಾಡ್ತಿದೀವಿ ನೋಡಿ ಹಚ್ಕೊಂಡು. ಇವಾಗ ಏನಿಲ್ಲ, ಒಂದೇ ಸಲ ರೆಡಿ ಮಾಡ್ತಿರೋದೆ. ಚಿಕನ್ ಮಾಡೋದು ಹೆಂಗಂತೇಳಿ ತೋರಿಸ್ತೀನಿ ಬನ್ನಿ, ನೀವು ಬರ್ರಂತ ಊಟ ಮಾಡಕ್ಕೆ. ಇವಾಗೆಲ್ಲ ತೊಳ್ಕೊಂಡು ರೆಡಿ ಮಾಡಿದ್ಮೇಲೆ ಕರಿತೀನಿ ಬನ್ನಿ ನಿಮಗೆ. ನೋಡಿ ಇವಾಗ ತರಕಾರಿ ಎಲ್ಲ ನುಣ್ಣಗೆ ಬೇಯಿಸಿದ್ನಿ, ಚೆನ್ನಾಗಿ ಬೇಯಿಸ್ಬೇಕಿದು ಟೊಮೆಟೊ ಹಣ್ಣು ನುಣ್ಣಗಾಗಂಗೆ. ನೋಡಿ ಇದು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದ್ನಿ. ಇವಾಗ ಚಿಕನ್ ತೊಳೆದು ರೆಡಿ ಇಟ್ಟಿದ್ನಿ, ಇವಾಗ ಹಾಕಲ್ಲ. ಮಸಾಲೆ ಮಾತ್ರ ಇವಾಗ ಹಾಕ್ಬಾರ್ದು, ಯಾಕಂದ್ರೆ ಅದು ಲಾಸ್ಟಿಗೆ ಹಾಕೋಣ, ಇವಾಗ ಹಾಕಿದ್ರೆ ಎಲ್ಲ ತಳಾಕ್ತತೆ. ಫಸ್ಟ್ ಚಿಕನ್ ಹಾಕೋಣ ನಾವು ಬಿರಿಯಾನಿಗೆ. ನೋಡಿ, ಇಷ್ಟಿಷ್ಟು ದೊಡ್ಡ ದೊಡ್ಡ ತುಂಡು ಮಾಡ್ಸ್ಕೊ ಬಂದಿದ್ದೀವಿ. ತೊಳೆದು ಹಾಕ್ಬೇಕು. ಅವ್ರು ಎಲ್ಲಿ ಕಟ್ ಮಾಡಿ ಇದು ಕೆಳಗೆಲ್ಲ ಕಟ್ ಮಾಡಿರ್ತಾರೆ, ನಾವು ಹಂಗೆ ಹಾಕ್ಬಾರ್ದು. ಕೆಲವರು ತೊಳೆಯಲ್ಲ, ತೊಳೆದ್ರೆ ಟೇಸ್ಟ್ ಹೋಗ್ತತ ಅಂತೇಳಿ ಮನೆಗಳಾಗೆ ತೊಳೆದು ಹಾಕ್ಬೇಕು. ನಾವಂತೂ ತೊಳೆದು ಹಾಕೋದು, ಹಂಗೆ ಹಾಕೋದಿಲ್ಲ. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಿದು. ನೋಡಿ, ಇದಕ್ಕಿನ್ನ ಈರುಳ್ಳಿ ಒಂದು ಸ್ವಲ್ಪ ಹಚ್ಕೋಬೇಕಾಗಿತ್ತು, ಸಾಕು ಇಷ್ಟಕ್ಕೆ. ಇದನ್ನ ಅಷ್ಟು ರೈಸ್ ಸಾರು ಇದು ಬಿರಿಯಾನಿ ಮಾಡಲ್ಲ, ಒಂಚೂರು ಫ್ರೈ ಮಾಡ್ತೀವಿ. ಉರಿ ಕಮ್ಮಿ ಮಾಡ್ಕೊಳ್ಳೋಣ, ಫುಲ್ ಜಾಸ್ತಿ ಇರ್ತದೆ ಗುರು. ನಾನು ಇಲ್ಲ, ನಾನು ಯಾಕೋ ಕಮ್ಮಿ ಆಗಂಗಿಲ್ಲ ಕಮ್ಮಿ ಆಗಂಗಿಲ್ಲ ಅಂತ ನೋಡಿದ್ರೆ ಅದು ಜಾಸ್ತಿ ಆಗ್ತೈತೆ ಅದು.
ಆಫ್ ಮಾಡಿದೆ.
ಇವಾಗ ಇದು ಇಡೀನೂ ಸುಡ್ತೈತೆ. ಒಂದು ಪಕ್ಕಡ್ ತಾಬೇಕು ನಾವು. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಇದ್ರಾಗ ಎಣ್ಣೆ ಅಂಶ, ಎಣ್ಣೆ ಎಲ್ಲ ಇಳ್ಕೊಂತ ಇವಾಗ ಒಂದು 5 ನಿಮಿಷ, ಒಂದು 5 ನಿಮಿಷ 10 ನಿಮಿಷ ಕುದ್ಸೋಣ. ಕುದಿಸಿ ಆಮೇಲೆ ಸಿಗೋಣ ಬನ್ನಿ. ಸಾರಿ, ನಿಮ್ಮನ್ನ ಯಾರನ್ನ ಊಟ ಮಾಡಕ್ಕೆ ಕರೆಯೋಕ್ಕಾಗಲಿಲ್ಲ ನಾವು, ಅಷ್ಟು ಹೊಟ್ಟೆ ಹಸ್ಬಿಟ್ಟಿತ್ತು. ಯಾಕಂದರೆ ಬೆಳಗ್ಗೆ ತಿಂಡಿ ತಿಂದಿದ್ದಿಲ್ಲ ಏನಿಲ್ಲ, ಮಧ್ಯಾಹ್ನ ಆಗ್ಬಿಡ್ತು ಒಂದೇ ಸಲ. 3 ಗಂಟೆ ಆಯ್ತು ನಾವು ಊಟ ಮಾಡೋಷ್ಟೊತ್ತಿಗೆ. ಇವಾಗ 3:30 ಆಗೈತೆ ಅಲ್ಲಿ. ಇವಾಗ ಸಾಮಾನೆಲ್ಲ ತೊಳೆದು ಎತ್ತಿಟ್ಕೊಂತ ಇದ್ದೀವಿ. ಇವಾಗ ಇನ್ನೇನು ಸೀದಾ ಹೋಗೋದೆ. ಒಂದು 200 ಕಿಲೋಮೀಟ್ರ್ ಅನಂತಪುರ ಐತೆ, ಅಲ್ಲಿಂದ ಪರಶುರಾಂಪುರ ಒಂದು 100 ಕಿಲೋಮೀಟ್ರ್ ಆಗ್ಬೋದು. 100 ಮತ್ತು ಅತ್ಲಾಗ ಒಂದು 20, ಒಂದು 350 ಲೆಕ್ಕಾಚಾರಕ್ಕೆ ಐತೆ. ನಿಧಾನಕ್ಕೆ ಹೋದ್ರೆ ಹೋಗ್ತೀವಿ, ರಾತ್ರಿಗೆ ಏನು ಖಾಲಿ ಮಾಡಲ್ಲ. ಹೋಗನ್ ಬನ್ನಿ, ಎಲ್ಲ ಎತ್ತಿಟ್ಕೊಂಡ ಹೋನಾ. ಇವಾಗ ಕಲ್ಯಾಣದುರ್ಗ ಬಂದ್ವಿ ನೋಡ್ಗುರು. ಅಲ್ಲಿಂದ ಊಟ ಮಾಡಿ ಒಂದು 50 ಕಿಲೋಮೀಟ್ರ್ ಹೊಡೆದೆ. ಊಟ ಬಿಸಿ ಬಿಸಿ ಅನ್ನ ಮುಂದಕ್ಕೆ ನಿದ್ದೆ ಬಂದಂಗೆ ಆಗ್ಬಿಡ್ತು. ಇದನ್ನ ಕೊಟ್ಟು ಮಕ್ಕೊಂಡಿದ್ದೆ. ತಿರ್ಗಾ ಅನಂತ ಗುತ್ತಿ ಹತ್ರ ಎತ್ತರ ಆತು. ನಾನು ಎತ್ಲಾಗನ ಬೆಂಗಳೂರು ಹೈವೇ ಹಿಡ್ಕೊಂಡು ಸೀದಾ ಹೋಗಿದ್ರು ಅಂತೇಳಿ ಗುತ್ತಿ ಎದ್ದು ಗುತ್ತಿಯಿಂದ ಮತ್ತೆ ಬಂದ್ವಿ. ಅನಂತಪುರದಾಗ ಬಂದು ರೈಸ್ ಒಂದ್ ಸ್ವಲ್ಪ ಕಮ್ಮಿ ಇತ್ತು, ಒಂದು ರೈಸ್ ತಗೊಂಡು ಸೀದಾ ಹೋಗ್ತಾ ಇದೀವಿ ನೋಡಿ. ಇದು ಕುಂದ್ರಬಿ ರೋಡ್ನಾಗೆ, ಇದು ನಾವು ಪರಶುರಾಂಪುರ ನಾಗಪ್ಪನಹಳ್ಳಿ ಗೇಟು ಪರಶುರಾಂಪುರ ಹೋಗ್ತೈತೆ. ನಾಗಪ್ಪನಹಳ್ಳಿ ಪರಶುರಾಂಪುರ ಗೇಟ್ ಹೋಗಿ ಅಲ್ಲಿ ಪರಶುರಾಂಪುರದಿಂದ ಹೋಗೋದು ಹೊಸಕೆರೆ ಅಂತ ಹೇಳಿ. ಪರಶುರಾಂಪುರದಿಂದ ಧರ್ಮಪುರ ಹೋಗುತ್ತಲ್ಲ, ಆ ರೋಡ್ನಾಗೆ ಹೋಗ್ಬೇಕು ನಾವು. 20 ಕಿಲೋಮೀಟ್ರು. ಆ ರೋಡ್ ಹೆಂಗೈತೆ ಗೊತ್ತಿಲ್ಲ ಗುರು. ಆ ರೋಡ್ ಭಯಂಕರ ಗುಂಡಿ ಬಿದ್ದಿದ್ವು.
ಈ ಕಡೆ ನಾವು ಕಲ್ಯಾಣದುರ್ಗದಿಂದ ಚೆಟ್ಟೂರು ಸೀದಾ ಪರಶುರಾಂಪುರ ಹೋಗೋ ದಾರಿ. ಅಲ್ಲೊಂದ್ಸಲಿ ಅನಂತಪುರಿ ಶೇಂಗಾ ಬೀಜ ಖಾಲಿ ಮಾಡ್ದಾಗ ಹೋಗಿದ್ದೆ ಆ ರೋಡ್ನಾಗೆ. ಗುರು, ನಮ್ ನಾರಾಯಣ ಮೇಸ್ನಾಗಿರೋ ಗುಂಡಿ ಬೇಕು, ಆ ಗುಂಡಿ ಬೇಡ ಅಂತ ಗುಂಡಿ ಬಿದ್ಬಿಟ್ಟಿದ್ವು. ಖಾಲಿ ಗಾಡಿ ಹೋಗಿ ಹಾಕನ್ನ ಬಂದ ಅನ್ನಂಗ ಆಗ್ಬಿಟ್ಟು ಇವಾಗ ಹಂಗೆ ತಿರುಗ್ತಿದ್ವಿ. ಯಾಕ್ ಬೇಕು, ರೋಡ್ ಮಾಡಿದಾರ ಇಲ್ಲ ಅಂತೇಳಿ ಗ್ಯಾರಂಟಿ ಇಲ್ಲ. ಮತ್ತಿನ್ನೇನ್ ಹೋಗೋದು. ಅದ್ರಾಗೆ ಲಾಸ್ಟಿಗೆ ಒಂದ್ ಸಿಗ್ನಲ್ ಕಾಯಲ್ಲಿ ಬೇರೆ ಇಟ್ಟಿದ್ದಾರೆ. ಅದೇನ್ ಮಾಡ್ತದ ಗೊತ್ತಾ? ನಾವು ಟರ್ನಿಂಗ್ ಅಲ್ಲಿ ಎಳ್ದಾಗ ಆ ಕಡೆ ಬಾಡಿಗೆ ಒಂದ್ಸಲಿ ಹೋಗ್ತೈತೆ, ಈ ಕಡೆ ಬಾಡಿಗೆ ಒಂದ್ಸಲಿ ಹೋಗ್ತೈತೆ. ಇವಾಗ ನಿಲ್ಸಿ ಸೈಕಲ್ ಇಟ್ಟಿದೀವಿ. ಬೆಲ್ಟ್ ಹಾಕಿದ್ರೇನು ಅದು ಬೆಲ್ಟ್ನಾಗೆ ಹತ್ಲಾಗ ಇತ್ಲಾಗ ಸರ್ದಾಡ್ತೈತೆ ಲೈಟಾಗೆ. ಎತ್ಲಾಗ ನಾಂಗ್ಲರ್ ಗಿಂಗ್ಲರ್ ಬೆಂಡ್ ಆದಾವ ಅಂತೇಳಿ ಇವಾಗ ನಿಲ್ಸಿ ಎರಡ್ ಸೈಜ್ಗಳು ಇಟ್ಟಿದೀನಿ. ಅದು ಫುಲ್ ಲೆಫ್ಟ್ ಸೈಡಿಗೆ ಹೋಗೈತೆ. ಎಲ್ಲ ಹತ್ಲಾಗ ಇತ್ಲಾಗ ವಾಲೆ ಆಡ್ತಾ ಇದಾವೆ. ನಿಧಾನಕ್ಕೆ ಹೋಗೋಣ. ಇನ್ನೊಂದು 50 ಕಿಲೋಮೀಟರ್ ಐತೆ ಅಷ್ಟೇ ಅನ್ಲೋಡಿಂಗ್ ಪಾಯಿಂಟ್. ಈಗ ಗುರು ಲೈಟ್ ಹಾಕೊಂಡು ಸೀದಾ ಇದು ನಾಗಪ್ಪನಹಳ್ಳಿ ಗೇಟಲ್ಲಿ ಸಿಗತ್ತೆ ಮತ್ತೆ.